ಸಾವಿರ ಒಂದು ಹದಿನಾಲ್ಕು ತಿಂಗಳಾಯಿತು, ಈ ಇಷ್ಟು ದಿವಸ ಕತ್ತಿ ಕಾಯ್ತಾರ, ಈಗ ನೀವು ಎನ್ಕ್ವೈರಿಗೆ ಹಾಕ್ತೀನಿ ಅಂತೀರಿ. ಬೋವಿ ನಿಗಮದ್ದು, ತಾಂಡ ಅಭಿವೃದ್ಧಿ ನಿಗಮ, ಅದು ಯಾವುದೋ ದೇವರಾಜರ್ಸ್ ಟ್ರಕ್ ಟರ್ಮಿನಲ್ದು. ಈಗ ಈಗ ಯಾಕ್ರಪ್ಪ ಹದಿನಾಲ್ಕು ತಿಂಗಳದಾಗ ಯಾಕೆ ಹಿಂದೆ ಹಾಕಲಿಲ್ಲ ಅಂದ್ರೆ ಈಗ ನಿಮಗೆ ಬತ್ತು ಈಗ ಜಿಗಿದು ಮಾತಾಡ್ತಾನೆ ಡಿ ಕೆ ಶಿವಕುಮಾರು. ಇದೇ ಮೊದಲು ಹಾಕ್ಬೇಕಾಯ್ತು, ಇದೇ ವಿಜೇಂದ್ರನ ಬಗ್ಗೆನೇ ಏನೇನು ಮಾಡಿ ನಂದು ಗೊತ್ತಿದೆ ಅಂತ ಹೇಳ್ಯಾರ, ಬಹಿರಂಗಪಡಿಸ್ರಿ. ಅಂದರೆ ಮೊನ್ನೆದು ಭಾಳ ದೊಡ್ಡ ಸೆಟ್ಬ್ಯಾಕ್ ಏನಾಗಿದೆ ವಿಜೇಂದ್ರಗಂದರೆ, ಅವ ಏನು ನಿಂತು ಅಲ್ಲಿ ಸಹಿ ಮಾಡಿಸ್ಕೊಂಡಲ್ಲ, ಅದರಿಂದ ಈ ಮನುಷ್ಯ ರಿಜಿಸ್ಟರ್ ಅದಾನೆ. ನಾ ಹೈಕಮಾಂಡದ್ರೆ ಕೇಳ್ತೀನಿ, ಬಂದಿದ್ರಲ್ಲ ಅವರು ಇನ್ಚಾರ್ಜು, ಮೊದಲು ಇವ್ರದ್ದು ತನಿಖೆ ಮಾಡಿಸ್ರಿ, ನಮ್ಮದು ಭ್ರಷ್ಟಾಚಾರ ಇದ್ದ ನಂದು ತನಿಖೆ ಮಾಡಿಸ್ರಿ, ನನ್ನ ಭ್ರಷ್ಟಾಚಾರ ಆರೋಪ ಇದ್ರೆ ಹೊರಗೆ ಹಾಕ್ರಿ. ಉಮೇಶ್ ಕಂಡಕ್ಟರ್ ಮನ್ಯಾಗ ಕೌಂಟಿಂಗ್ ಮಿಷಿನ್ ಸಿಕ್ಕು, ಬಿ ಟಿ ಎಸ್ ಬಸ್ನಾಗ ಒಬ್ಬ ಕಂಡಕ್ಟರ್ ಅವ, ಅವ್ನ ಮನೆಗೆ ಇಟ್ಟು ನಾಲ್ಕು ಮಷಿನ್ ಸಿಕ್ಕು. ಇಡಿದವ್ರು ಹಿಡ್ಕೊಂಡು ಹೋದ್ರಿ, ಇನ್ನ ಎಲ್ಲಿ ಹೋಯ್ತದ ಈ ಆ ಮಷಿನ್ಗಳು ಎಲ್ಲಿ ಹೋದ್ವು? ಆ ರೊಕ್ಕ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿದಷ್ಟು ಡಾಕ್ಯುಮೆಂಟ್ ಸಿಕ್ಕು, ಅದು ಎಲ್ಲಿ ಹೋಯ್ತು? ಅದನ್ನ ಯಾಕೆ ಮುಚ್ಚಿಟ್ಟಿರಿ? ಇದು ಎಲ್ಲ ವಿಜೇಂದ್ರನ ದುಡ್ಡದು. ಅವು ನಾಲ್ಕು ಕೌಂಟಿಂಗ್ ಮಿಷಿನ್ ಒಂದು ಯಾವ್ದಾರ ಕಾಂಟ್ರಾಕ್ಟರ್ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಕಡಿಮೆ ಗೊ ಬಂಡಲ್ದಾಗ ಬಂದಿತ್ತಂದ್ರೆ ಮೋತಿ ಮ್ಯಾಗ ಬಿಸ ಬಿಸಾಡ ನಾವು ಉಮೇಶ್ ಕಂಡಕ್ಟರ್ನ. ಇಂಥವ್ರು ಎಲ್ಲಾದ್ರೂ ಇವ್ರು ಕಳ್ರು ಈಗ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡೋರ್ತ, ಅದಕ್ಕೆ ನಾವು ಹೋಗ್ಬೇಕಂತ ನಾ ಕೇಳ್ತೀನಿ.
ಇಡೀ ವಿಜೇಂದ್ರ
ನಾನು ನಾಲ್ಕು ಮಷಿನ್ದ ಇಡೀ ಈಗ ಆ ಉಮೇಶ್ ಕಂಡಕ್ಟರ್ ಎಲ್ಲದಾನ ನಮ್ಗೆ ಹೇಳ್ರಿ, ಅವ್ನು ಯಾಕೆ ಅರೆಸ್ಟ್ ಮಾಡಿಲ್ಲ ಏನಾತನ? ಅವ್ನ ಮನೆಗೆ ಇಟ್ಟು ಸಿಕ್ಕಾವಿಲ್ಲ ಡಾಕ್ಯುಮೆಂಟ್ಸ್. ಈಗ ನನ್ನ ಮನೆಗೆ ನಾನು ಈ ನೋಟಿನ ಕಾ ಇದು ಮಷಿನ್ ಇಡ್ತೀನಂದ್ರೆ ಬ್ಯಾಂಕ್ನಾಗ ಇರ್ಬೋದು. ಈಗ ನಾವು ಒಂದು ಮನ್ಯಾಗನೇ ನೋಟಿಂಗ್ ಕೌಂಟಿಂಗ್ ಅಂದ್ರೆ ರೊಕ್ಕ ಎಟ್ಟು ಬರ್ತಿರ್ಬೇಕು, ನಾಲ್ಕು ಮಷೀನು. ಇದೆಲ್ಲ ಆತ್ಮಾಲೋಕನ ಮಾಡ್ಕೊಲಿ. ಇದೆಲ್ಲ ಕರ್ನಾಟಕದ ಜನರಿಗೆ ಮಣ್ಣಿಗೆ ಕಣ್ಣಿಗೆ ಮಣ್ಣೆರ್ಚೋ ಕೆಲಸ ಮಾಡ ವಿಜೇಂದ್ರ. ಮೊದಲು ನೀ ಭ್ರಷ್ಟದಿ, ನಿನ್ನ ತನಿಖೆ ಆಗಲಿ, ನಿನ್ನ ತನಿಖೆ ಸಲುವಾಗಿ ಒಂದು ಪಾದಯಾತ್ರೆ ಮಾಡು, ನಂದೆಲ್ಲಾನು ತನಿಖೆ ಆಗಲಿ ಅಂತೇಳಿ ಒಂದು ಪಾದಯಾತ್ರೆ
ಇನ್ನೊಂದ್ಸರಿ ಸಭೆ ಸೇರಿ ಹೈಕಮಾಂಡ್ ಭೇಟಿ.
ಲೋಕಸಭಾದಾಗ. ಯಾರೂ ನಿನಗೆ ಬೆನ್ನು ಹತ್ಲಿಕ್ಕೆ ನೀವು ಒಬ್ಬನೇ ಈಗ ಅಖಿಲ ಚಲೋ ಅಂತ ಹೇಳಿದ್ರು, ನಾ ಗಟ್ಟಿಯಾಗೀನಿ.
ಜಾರಕಿಹೊಳಿ ನೀವು ಪಾದಯಾತ್ರೆ ಇದೆ,
ನಾವು ನೋಡ್ರಿ ಜಾರಕಿಹೊಳಿ ಹೇಳಿದ್ದೇನು, ಕೇಂದ್ರ ನಮ್ಮ ಹೈಕಮಾಂಡು ಒಪ್ಪಿಗೆ ಕೊಟ್ಟರೆ ನಾವು ಪಾದಯಾತ್ರೆ ಮಾಡ್ತೀವಿ.
ನಿಮ್ಮದೇ ಕಾಪಿ ಕೊಡಿ
ಅವರಿಗೆ ಗುರ್ತು, ಅವ್ರ ಜಾರಕಿಹೊಳಿ ಪರ್ಮಿಷನ್ ತಂದ್ರೆ ನಾವೆಲ್ಲ ಪಾದಯಾತ್ರೆ ಮಾಡಕ್ಕೆ ತಯಾರಿದ್ದೀವಿ.
ಸರ್. ಈಗ BJp ಸರ್ಕಾರದ ಲಂಚ.
ದಲಿತರ ಹತ್ಯೆ ರಾಜ್ಯದಲ್ಲಿ ಬಹುಶಃ ಸಿದ್ದರಾಮಯ್ಯ ಸರ್ಕಾರನಾಗನೇ. ಪಾಪ ವಾಲ್ಮೀಕಿ ಎದುರಾಗ ಒಬ್ಬ ದಲಿತ ನೇಣು ಹಾಕೊಂಡ. ನಿನ್ನೆ ಪರಶುರಾಮ್ ಅಲ್ರಿ ಪಿ ಎಸ್ ಐ, ಅವನಿಗೆ ದಿನ ಲಂಚ ಕೊಡ್ರಿ, ದಿನ ಲಂಚ ಒಂದು ವರ್ಷ ಆಯ್ತಂದ್ರೆ ಎಮ್ ಎಲ್ ಎಗಳ ಕೆಲಸ ಏನಾಗೈತಿ, ಹನ್ನೊಂದನೇ ತಿಂಗಳಿಗೇ ವ್ಯವಹಾರ ಚಾಲು ಪಿ ಎಸ್ ಐಗಳು.
ಅವ ಪಾಪ ಅವ ಹೋಗಿ ಉರ್ಲಿ ಹಾಕೊಂಡ. ಅವಂದು ಅವಂದು ಅಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೊಳಕ್ಕೆ ತಯಾರಿಲ್ಲ ಎಸ್ ಪಿ, ಹೌದಲ್ರಿ ಅದು? ಹ್ಞೂ, ಈಗಾಗೈತಿ. ಇನ್ನಾಗ ನಾವು ಟ್ವೀಟ್ ಮಾಡಿದ ಮ್ಯಾಗ ಹೌದಲ್ರಿ? ಹ್ಞೂ, ಹೆಂಗೆ ಪರಿಸ್ಥಿತಿ ಹೆಂಗೆ ಬಂದ್ರೆ ನೋಡಿ, ಪಿ ಎಸ್ ಐ ಉರ್ಲಿ ಹಾಕೋಬೇಕು ಪರಿಸ್ಥಿತಿ ಬಂದ್ರೆ ನೀವು ಎಟ್ಟರ ಭ್ರಷ್ಟಾಚಾರ ಮಾಡೋರಿದ್ದೀರಿ ನೀವು. ಒಬ್ಬ ಪೊಲೀಸ್ ಅಧಿಕಾರಿಗಳು ಅವರು ಗಟ್ಟಿರ್ತಾರೆ, ಅಂಥವರೇ ಇವರು ಕಿರುಕುಳಕ್ಕೆ ಇವತ್ತು ಆತ್ಮಹತ್ಯೆ ಮಾಡ್ಕೋಷ್ಟು ಪರಿಸ್ಥಿತಿ ಕರ್ನಾಟಕದಲ್ಲಿ. ಅದು ದಲಿತರ ಬಗ್ಗೆ ಭಾಳ ಮೊಸಳೆ ಕಣ್ಣೀರು ಹಾಕುವಂಥ ಕಾಂಗ್ರೆಸ್ ಇವತ್ತು ದಲಿತರಿಗೆ ರಕ್ಷಣೆ ಇಲ್ಲ, ಹಿಂದುಳಿದವ್ರ ರಕ್ಷಣೆ ಇಲ್ಲ, ಇಂಥ ಪರಿಸ್ಥಿತಿ ಕರ್ನಾಟಕದಲ್ಲಾಗಿದೆ. ಈ ಸರ್ಕಾರನ ನನಗನ್ನಿಸ್ತೈತೆ ಸಿದ್ದರಾಮಯ್ಯ ಒಬ್ಬರೇ ರಾಜೀನಾಮೆ ಕೊಡೋ ಪರಿಹಾರ ಅಲ್ಲ. ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟರೆ ಡಿ ಕೆ ಶಿವಕುಮಾರನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ವಿಜಯೇಂದ್ರ ಸಪೋರ್ಟ್ ಮಾಡ್ದಂಗೆ. ನಾ ಹೇಳೋದು ಕರ್ನಾಟಕ ವಿಧಾನಸಭೆನೇ ವಿಸರ್ಜನೆ ಮಾಡಿ ಮತ್ತೊಮ್ಮೆ ಜನರ ಬಳಿ ಹೋಗ್ಬೇಕು. ನೀವೆಲ್ಲ ರಂಗದಾಗ ವಿಫಲರಾಗಿರಿ. ಗ್ಯಾರಂಟಿ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಬರಲಾಗೈತಿ. ಅಕ್ಕಿ ಕೇಂದ್ರ ಸರ್ಕಾರ ಪ್ರಹ್ಲಾದ್ ಜೋಶಿ ಅವ್ರು ನೀನು ಹೇಳ್ಯಾರ ನಾವು ಅಕ್ಕಿ ಕೊಡ್ಲಾಕ ತಯಾರಿದೀವಿ ಅಂತೇಳಿ, ಅದನ್ನು ಅಕ್ಕಿ ತೊಗೊಳಕ್ಕೆ ಇವ್ರು ತಯಾರಿಲ್ಲ. ಯಾವ ಯಾವ ಯೋಜನೆ ಇವತ್ತು ಸಕ್ಸಸ್ ಆದವರು ಅದು ಬ ಏನು ಫ್ರೀ ಬಸ್ ಹೆವಿ ಲಾಸ್ನಾಗೈತಿ, ಡೀಸೆಲ್ ಬಿಲ್ ಕೊಡ್ಲಕ್ಕಾಗಲ್ಲಾಗೈತಿ, ಗಾಡಿಗಳು ಡೀಸೆಲ್ ಇಲ್ಲಾರ್ದಕ್ಕೆ ರಸ್ತೆ ಒಳಗೆ ನಿಲ್ಲಕತ್ತಾವು. ಒಂದು ವರ್ಷಕ್ಕೆ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಬೇಕು ಅಂದ್ರೆ ಗ್ಯಾರಂಟಿನೂ ಫೇಲ್ ಆಗೈತಿ. ದಲಿತರು, ಮುಗ್ಧ ಜನರು, ಹಿಂದೂಗಳ ಆತ್ಮಹತ್ಯೆ ಕಗ್ಗೊಲೆ ಆಗ್ತಾಯಿದೆ. ಅದಕ್ಕೆ ನಾವು ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತೀನಿ, ಮುಂದೆ ಯಾರನ್ನೂ ನೀವು ರಾಜೀನಾಮೆ ಕೊಟ್ಟು ಮತ್ತೊಬ್ಬರನ್ನ ಮುಖ್ಯಮಂತ್ರಿ ಮಾಡಬೇಡ್ರಿ, ಇದಕ್ಕಿಂತ ಭಯಾನಕ ಆಗ್ತದೆ. ನೀವು ಬೇಕು ಅದು ಬ್ಯಾಡ ಆಗ್ತದೆ. ಅದಕ್ಕೆ ದಯವಿಟ್ಟು ನಿಮ್ಮ ಕಾಲದಾಗನೇ ರಾ ಲೋಕ್ ಏನು ವಿಧಾನಸಭೆ ವಿಸರ್ಜನೆ ಮಾಡಿರಿ, ಮತ್ತೊಮ್ಮೆ ರಾಜ್ಯದಾಗ ಚುನಾವಣೆ ಹೋಗುನು. ನಾವು ನಮ್ಮ ಪಕ್ಷದವ್ರಿಗೆ ಹೇಳ್ತೀವಿ, ಇಂಥ ಭ್ರಷ್ಟ ಅಧ್ಯಕ್ಷನ ನೀವು ತೆಗೆದಾಕಿ.
ಸರ್, ಈಗ ರಾಜ್ಯಪಾಲರ ಕೇಂದ್ರ ಸರ್ಕಾರದ ಕೈಗೊಂಬೆ ಅಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ಸಿದ್ದರಾಮಯ್ಯ ಹೇಳ್ತಾರೆ. ಹಿಂದೆ ಯಡಿಯೂರಪ್ಪನವ್ರ ಮೇಲೆ ಕೂಡ ಆರೋಪ ಬಂತು, ಮುರುಗೇಶ್ ನಿರಾಣಿ, ಜೊಲ್ಲೆ ಇವರೆಲ್ಲರ ಬಗ್ಗೆನೂ ನಾವು ದೂರು ಕೊಟ್ಟಿದ್ವಿ ರಾಜ್ಯಪಾಲರಿಗೆ. ಆದ್ರೆ ಯಾವುದೇ ರೀತಿ ಕ್ರಮ ಕೈಗೊಳ್ಳಿಲ್ಲ. ಟಿ ಜೆ ಅಬ್ರಾಹಿಂ ಒಬ್ಬ ಭ್ರಷ್ಟ, ಅವ್ನು ದೂರು ಕೊಟ್ಟ ದಿನನೇ ರಾಜ್ಯಪಾಲ ನೋಟಿಸ್ ಕೊಡ್ತಾರೆ ಸಿದ್ದರಾಮಯ್ಯನವರು.
ಪ್ರಾಸಿಕ್ಯೂಷನ್ ಯಾಕೆ ಅಂತ?
ನಾನು ಶ್ರೀ ರಾಜ್ಯಪಾಲರಿಗಿರುವಂಥ ಸಂವಿಧಾನಾತ್ಮಕವಾದಂಥ ಅಧಿಕಾರ ಉಪಯೋಗಿಸ್ಯಾರ,
ಬೇರೆದವ್ರಿಗೆ ಯಾಕೆ ಉಪಯೋಗಿಸಿಲ್ಲ ಅನ್ನುವಂಥದ್ದು ಅವ್ರು.
ಬೇರೆಯವ್ರಿಗೆ ಯಾಕೆ ಉಪಯೋಗಿಸಿಲ್ಲ ಅನ್ನೋಂಥದ್ದು ಆವಾಗಿನ ರಾಜ್ಯಪಾಲರಿಗೆ ಕೇಳಬೇಕು. ಈ ರಾಜ್ಯಪಾಲರಿಗೆ ಪಾಪ ಇವ್ರೇನು ಸಂಬಂಧ? ಈಗಿನ ರಾಜ್ಯಪಾಲರು ಸಂವಿಧಾನಾತ್ಮಕವಾಗಿ ಅವ್ರ ಕಾರಣ ಕೇಳ್ಯಾರಿ, ಹಿಂಗೆ ಇವ ಆರೋಪ ಮಾಡ್ಯಾನಪ್ಪ, ಇದು ನಿಮ್ಮದೇನು? ಈಗೇನು ಅವ್ರು ಶಿಕ್ಷೆ ಕೊಡ್ಲಕ್ಕೆ ತಯಾರಾಗಿಲ್ಲ. ಸಿದ್ದರಾಮಯ್ಯನವರು ಸರಿಯಾಗಿ ಪಾಯಿಂಟ್ ಟು ಪಾಯಿಂಟ್ ಉತ್ತರ ಕೊಡಬೇಕಾಗಿತ್ತು. ನಾ ಇದ್ರಾಗ ಭ್ರಷ್ಟಾಚಾರ ಅಲ್ಲ, ಅದು ನಮ್ಮ ಕುಟುಂಬದವ್ರು ಮಾಡಿದ್ರೆ ನನ್ನ ಸಂಬಂಧ ಇಲ್ಲ, ಏನು ಅವ್ರಿಗೆ ವಕೀಲರು ಹೇಳ್ತಾರಲ್ಲ ಮೊದಲು ಕೊಡಬೇಕಾಗಿತ್ತು.
ರಾಜ್ಯಪಾಲರಿಗೆ ಅಧಿಕಾರ ಇದೆ, ಅವ್ರಿಗೆ ಅಧಿಕಾರ ಇದೆ. ಅವ್ರ ಅಧಿಕಾರ ಬಿಟ್ಟು ಏನೂ ಮಾಡಿಲ್ಲ ರಾಜ್ಯಪಾಲರು. ಅವ್ರು ಸರಿಯಾಗಿ ಕರ್ ಇದನ್ನು ನಿರ್ವಹಣೆ ಮಾಡ್ಯಾರ. ರಾಜ್ಯಪಾಲರು ಒಬ್ಬ ದಲಿತರದಾರ ಅಂತೇಳಿ ಆ ದ್ವೇಷದಿಂದ ಸಿದ್ದರಾಮಯ್ಯವರು ಹೇಳ್ತಾ ಇದ್ದಾರೆ. ಈಗ ನಾನು ಹತ್ತೀನಿ, ಸ್ಪೀಕರ್, ಡೆಪ್ಯೂಟಿ ಸ್ಪೀಕರ್ ಪಾಪ ನಮ್ಮ ಇವರು ಇದ್ರಲ್ಲ ರುದ್ರಪ್ಪ ಲಮಾಣಿ, ನಾವು ಹೋರಾಟ ಮಾಡ್ಲಾಕತ್ತಿದ್ವಿ ಹೋದ ಈ ಎರಡು ಅಧಿವೇಶನದಿಂದ. ಕೆಲವು ಮಂದಿ ಕಾಗದ ಇದು ನಮ್ಮ ಬಿ ಜೆ ಪಿಯವರು ಎಮ್ ಎಲ್ ಎ ಸಸ್ಪೆಂಡು ಮಾಡಿದ್ರಲ್ಲ ಅವಾಗ, ನಾವು ಬಿದ್ದೆಲ್ಲ, ಅವಾಗ ಬಿದ್ದು ನನ್ನ ದವಾಖಾನೆಗೆ ಹಾಕಿದ್ರಲ್ಲ, ಅವಾಗ ನೀವೇನಂದ್ರಿ, ದಲಿತರ ಡೆಪ್ಯೂಟಿ ಸ್ಪೀಕರ್ ಅದಾನ ಅಂತೇಳಿ ಅಪಮಾನ ಮಾಡಿದ್ರಿ ಅಂದ್ರೆ. ನಾ ಹೇಳ್ತೀನಿ, ಇವತ್ತು ನಮ್ಮ ಘನತೆ ವೆತ್ತ ರಾಜ್ಯಪಾಲರು ದಲಿತರದಾರ, ಅದಕ್ಕೆ ಅವ್ರಿಗೆ ಅಪಮಾನ ನೀವು ಮಾಡ್ಲಾಕತ್ತೀರಿ ಕಾಂಗ್ರೆಸ್ನವ್ರು. ಇದು ನನ್ನ ಗಂಭೀರ ಆರೋಪ ಕಾಂಗ್ರೆಸ್ ಮೇಲೆ. ಇವರು ದಲಿತರು ಭಾಳ ಹಿರಿಯ ಮುಖಂಡರು ನಮ್ಮ ಬಿ ಜೆ ಪಿದು. ಮೊದಲು ರಾಜ್ಯಪಾಲರಾಗೋಕ್ಕಿಂತ ಮೊದಲು ಅವ್ರು ಕರ್ನಾಟಕದವರು ಇನ್ಚಾರ್ಜ್ ಇದ್ದರು, ಜನರಲ್ ಸೆಕ್ರೆಟ್ರಿ ಇದ್ದರು, ಕೇಂದ್ರದಾಗ ಅವರು ಸಮಾಜ ಕಲ್ಯಾಣ ಮಂತ್ರಿ ಇದ್ದರು. ಒಬ್ಬ ದಲಿತರು ಭಾಳ ಕಷ್ಟದಿಂದ ಬಂದಂಥವ್ರು, ಮಧ್ಯಪ್ರದೇಶದಿಂದ, ನಮ್ಮ ಭಾಳ ಆತ್ಮೀಯರದಾರ. ಆದರೆ ಅವ್ರು ದಲಿತರದಾರ ಈ ರೀತಿ ನೀವು ಆರೋಪ ಮಾಡ್ತಾ ಇದ್ದೀರಿ ಕಾಂಗ್ರೆಸ್ನವ್ರು. ನಾನು ಹೇಳ್ತೀನಿ, ನೀವು ಹೇಳಿರಲ್ಲ ಹಿಂದಕ್ಕೆ ಪ್ರತಿಯೊಂದಕ್ಕೆ ಜಾತಿ ತಂದಿರಲ್ಲ. ಇವತ್ತು ಲಾಲ ಇವ ಯಾರು ರಾಹುಲ್ ಗಾಂಧಿ ಹೇಳ್ತಾನ ಜಾತಿ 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 ಅಂತ ಹೇಳಿ. ರಾಹುಲ್ ಗಾಂಧಿ ಜಾತಿನೇ ಯಾವುದು ಅನ್ನೋದು ಇನ್ನೂ ಈ ದೇಶನಾಗ ಕ್ವಶನ್ ಮಾರ್ಕ್ ಐತಿ. ಯಾವ್ಯಾವ ಸಮ್ಮಿಶ್ರ ಇದು ಆಗಿ ರಾಹುಲ್ ಗಾಂಧಿ ಉತ್ಪಾದನೆ ಆಗೈತೆ ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಐತಿ. ಮತ್ತೊಬ್ಬರ ಜಾತಿ ಬಗ್ಗೆ ಕೇಳ್ತಾನೆ. ನಿನ್ನೆ ಭಾಳ ಚರ್ಚೆ ಆಗಿದ್ದ ಲೋಕಸಭಾದಾಗ, ಎರಡು ಯೂನಿವರ್ಸಿಟಿ ಒಳಗೆ ಮುಸ್ಲಿಂ ಯೂನಿವರ್ಸಿಟಿಯಾಗ ದಲಿತರ ಮೀಸಲಾತಿನೇ ಕೊಟ್ಟಿಲ್ಲ. ಇದಕ್ಕೇನು ಕಾಂಗ್ರೆಸ್ ಹೇಳ್ತಾರೆ, ದಲಿತರ ಬಗ್ಗೆ ಮಾತಾಡ್ತಾರೆ. ಈ ರೀತಿ ದಲಿತರನ್ನ ಒಂದು ರೀತಿ ತಮ್ಮ ಹೆಂಗೆ ಬೇಕಂಗೆ ಉಪಯೋಗ ಮಾಡ್ಕೊಂಡಾರೆ. ಅದಕ್ಕೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದರು ಕಾಂಗ್ರೆಸ್ನ ಎಂದು ನಂಬೇಡ್ರ ಅಂತೇಳಿ ಅವಾಗೇ ಕರೆ ಕೊಟ್ಟಾರೆ. ಅದಕ್ಕೆ ಕಾಂಗ್ರೆಸ್ನವ್ರಿಗೆ ನನಗನ್ನಿಸ್ತದೆ ಕರ್ನಾಟಕದಲ್ಲಿ ಅಧಿಕಾರ ಮುಂದುವರಿಯುವಂಥ ನೈತಿಕ ಹಕ್ಕಿಲ್ಲ. ಪಾಪ ವಿಜಯೇಂದ್ರ ಬರೇ ಸಿದ್ದರಾಮಯ್ಯ ರಾಜೀನಾಮೆ ಕೇಳಕತ್ತಾನ. ನಾನು ಇಡೀ ಸಿದ್ದರಾಮಯ್ಯನವ್ರ ಸಚಿವ ಸಂಪುಟ ವಿಸರ್ಜನೆ ಮಾಡಿ ಕರ್ನಾಟಕ ವಿಧಾನಸಭೆ ಚುನಾವಣೆ ಆಗಲಿ, ಬಿ ಜೆ ಪಿಗೆ ಹೊಸ ರಾಜ್ಯ ಅಧ್ಯಕ್ಷ ಬರಲಿ, ಒಳ್ಳೆಯ ಪ್ರಾಮಾಣಿಕ ಒಬ್ಬ ವ್ಯಕ್ತಿನ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಬಿ ಜೆ ಪಿ ಘೋಷಣೆ ಮಾಡಲಿ. ಇದು ನನ್ನ ಆಗ್ರಹ ಐತಿ, ನಮ್ಮ ಹೈಕಮಾಂಡ್ಗೂ ಆಗ್ರಹ ಐತಿ, ಕಾಂಗ್ರೆಸ್ಗೂ ಆಗ್ರಹ ಐತಿ.
ಸರ್, ಇದು ದೂರು ಏನಂತ ಕೊಡೋರು?
ದೂರು ಇವ್ರ ಅಡ್ಜಸ್ಟ್ಮೆಂಟ್ ಬಗ್ಗೆ ಎಲ್ಲ ನಮ್ಮಲ್ಲಿ ಮಾಹಿತಿ ಅದಾವು. ಹಿಂದಕ್ಕೆ ಕರೋನಾದಾಗ ಎಟ್ಟು ಲೂಟಿ ಮಾಡ್ಯಾರ, ಡಿನೋಟಿಫಿಕೇಷನ್ದಾಗ ಎಟ್ಟು ಹಗರಣ ಮಾಡ್ಯಾರ, ಯಡಿಯೂರಪ್ಪನವ್ರ ಸಹಿ ಯಾರ್ಯಾರು ಮಾಡ್ಯಾರ, ಇವೆಲ್ಲನೂ ನಾವು ಕೊಡ್ತೀವಿ ಕಂಪ್ಲೇಂಟ್ ಕೂಡ.
ನೈಂಟಿ ಪರ್ಸೆಂಟ್ ಇದೆ ರೀ, ತಾಕತ್ತಿಲ್ಲ ಕೆಲವೊಂದು ಎಮ್ ಎಲ್ ಎಗಳಿಗೆ. ಎಲ್ಲ ನನಗೆ ಹೇಳ್ತಾರೆ, ಅವತ್ತೇನು ನೀವು ಹೇಳ್ತಾ ಇದ್ರಿ ಯತ್ನಾಳ್ರಿ, ಅವತ್ತು ಸತ್ಯ ಆಗ್ತಾಯಿದೆ. ಅವ್ರ ಜೋಡಿಯರವ್ರೇ ಮತ್ತು ಇಷ್ಟು ದುರಹಂಕಾರ ಅದಾನ ಅವನು ವಿಜೇಂದ್ರ. ಎಮ್ ಎಲ್ ಎಗಳ ಜೋಡಿ ಹೆಂಗೆ ಮಾತಾಡ್ಬೇಕು ಹಿರಿಯರ ಬಗ್ಗೆ? ಯಾರು ಹಿರಿಯರ್ದು ಕನ್ಸಲ್ಟೇಷನ್ ಎತ್ಕೊಂಡಿಲ್ಲ ತಾನೇ. ಅವರಪ್ಪ ಹೇಳ್ದ, ಪಾದಯಾತ್ರೆ ಮಾಡಿಬಿಡು, ನೀನೇ ಹೀರೋ ಆಗ್ತೀಯ, ಬಾಡಿಗೆ ಜನರು ತೊಗೊಂಡು ಬಾ, ಇಡೀ ರಾಜ್ಯ ನಮ್ಮ ಹಿಂದಿದೆ, ನಾವೇ ಲಿಂಗಾಯತ್ ಲೀಡ್ರು, ನಮ್ಮ ಯಡಿಯೂರಪ್ಪ ಕುಟುಂಬಕ್ಕೆ ಬಿ ಜೆ ಪಿಗೆ ಇದು ಮಾಡಿದ್ರೆ ಬಿ ಜೆ ಪಿ ಕರ್ನಾಟಕದಲ್ಲಿ ಮುಗೀತೈತೆ ಅಂತೇಳಿ ಬ್ಲ್ಯಾಕ್ ಮೇಲ್ ನಡ್ಸ್ಯಾರ ಇವ್ರು ಅಪ್ಪ ಮಕ್ಕಳು. ಮೊನ್ನೆ ರಮೇಶ್ ಜಾರಕಿಹೊಳಿ ಹೇಳ್ಯಾರಲ್ಲ, ಬ್ಲ್ಯಾಕ್ ಮೇಲ್ ಇವ್ರು ಅಪ್ಪ ಮಕ್ಕಳು ಹೈಕಮಾಂಡ್ ಬ್ಲ್ಯಾಕ್ ಮೇಲ್ ಮಾಡಕತ್ತಾರ. ನಾವು ಅನ್ಸೋದಿಲ್ಲ, ಹೈಕಮಾಂಡ್ ನಾವು ಕೇಳ್ತೀವಿ, ಇಂಥ ಭ್ರಷ್ಟ ಕುಟುಂಬ ಮುಂದುವರ್ಸೋದಿದೀವ ಏನು ನಮ್ಮಂಥ ಪ್ರಾಮಾಣಿಕರು ಉಚ್ಚಾಟನೆ ಮಾಡ್ತಾರೆ. ಎರಡೇ ಆಪ್ಷನ್ ಅದಾವ ಅವ್ರ ಮುಂದೆ.
ಪ್ರತಾಪ್ ಸಿಂಹ ಅವರು
ಪ್ರತಾಪ್ ಸಿಂಹ ಒಬ್ಬರೇ ಅಲ್ರಿ, ಅರವತ್ತಾರು ಎಮ್ ಎಲ್ ಎದಾಗ ಅರವತ್ತು ಐವತ್ತೈದು ಎಮ್ ಎಲ್ ಎಗಳು ಹೆಚ್ಚು ಕಡಿಮೆ ವಿರೋಧ ಅದಾರ. ಒಂದು ನಾಲ್ಕೈದು ಮಂದಿ ಚೇಲಾಗಳು ಅದಾರ. ಅವ್ರು ಏನು ಅವು ಹಾಂ ಅವು ಅವರು ಅವ ಒಬ್ಬ ಅದಲ್ಲ, ಅವ ಹಾಸನದವ ಇದ್ದಲ್ಲ ಅವ, ಒಂದೇ ಓ ಹತ್ತು ಎಷ್ಟೋ ಎಷ್ಟೋ ಓಟ್ಕ್ಕಿಂತ ಕಡಿಮೆ ಆದ್ರೆ ಮತ್ತೊಮ್ಮೆ ಎಮ್ ಎಲ್ ಎ ಬಿಸಾಕಿ ಮತ್ತೊಮ್ಮೆ ಅವ್ನು ಲಗಾನೆ ಹೊಡೆದು ಹೋದವ ಹಾಸನದಾಗ. ಏನು ಹೇಳಿದ್ದು ನೆನಪೈತೇನ್ರಿ ನಿಮ್ಗೆ ಟಿ ವಿಗೆ? ಎಷ್ಟೋ ಸಾವಿರಕ್ಕಿಂತ ಕಡಿಮೆ ಅಂತರ ಆದ್ರೆ ಒಬ್ಬ ಎಮ್ ಎಲ್ ಎ ಆಗ್ಬೇಕಾದ್ರೆ ಒಂದು ಓಟ್ ಇದ್ರೂ ಎಮ್ ಎಲ್ ಎನೇ, ಒಂದು ಲಕ್ಷ ಅಂತರಲ್ಲೇ ಆರ್ಸಿ ಬಂದ್ರೂ ಎಮ್ ಎಲ್ ಎ. ಅವ ಏನು ಹೇಳ್ದ ಆ ಪುಣ್ಯಾತ್ಮ, ಒಂದು ಲಕ್ಷ ಪೆನ್ ಡ್ರೈವ್ ಆನ್ಲೈನ್ದಾಗ ತರಿಸಿ ಆ ಕುಟುಂಬದ ಬ ಎಲ್ಲ ಮನೆ ಮನೆ ಪೇಪರ ಪೇಪರ್ದಾಗ ಹಾಕಿ ಕಳ್ಸ್ಯಾರ. ಇದು ವಿಜೇಂದ್ರ ಶಿಷ್ಯರು. ಒಂದು ಫಿಫ್ಟಿ ಪರ್ಸೆಂಟ್ ಸಿ ಡಿ ಕಂಪ್ನಿಯವ್ರು ಅದಾರ ಅವನು ಪದಾಧಿಕಾರಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು.
ಅವನು ಪಾದಯಾತ್ರೆ ದೂರ ಇಟ್ಟಿದ್ದಾರೆ ಪಾದಯಾತ್ರೆ.
ಒಳ್ಳೆ ದೂರೆಲ್ಲ ನಾಟಕ ರೀ ಅವು.
ಕುಮಾರಸ್ವಾಮಿ ಒತ್ತಾಯ ಮಾಡಿದ್ರು.
ಹ್ಞೂ ಕುಮಾರಸ್ವಾಮಿ ಅವರು ದೂರ ಇಟ್ಟಾರ. ಕುಮಾರಸ್ವಾಮಿ ಅವ್ರದ್ದು ಎಲ್ಲ ಬ ಮಾನ ಮರ್ಯಾದೆನೇ ಕೇಳ್ದಾರಲ್ಲ ಕುಮಾರಸ್ವಾಮಿ ಅವ್ರದ್ದು. ವಿಜೇಂದ್ರನೇ ಕಾರಣ. ವಿಜೇಂದ್ರ ಡೈರೆಕ್ಷನ್ ಮ್ಯಾಗನೇ ಪೆನ್ ಡ್ರೈವ್ ಹಂಚಿದ್ದು. ಆ ವಿಜೇಂದ್ರ ತಾಕತ್ತಿದ್ರು ಉತ್ತರ ಕೊಡತ್ತೆ ಹೇಳ್ರಿ ನನಗೆ. ಈ ಎಟ್ಟು ಮಂದಿ ಪೆನ್ ಡ್ರೈವ್ ಹಂಚೋದಿಯಪ್ಪ ನೀನು, ಇನ್ನೂ ಯಾರ್ಯಾರ್ದು ಇಟ್ಕೊಂಡು ಪೆನ್ ಡ್ರೈವ್ ಬಿಡು ಎಲ್ಲ. ಇನ್ನು ಬಿ ಜೆ ಪಿ ಎಮ್ ಎಲ್ಗಳನ್ನ ಎಷ್ಟು ಮಂದಿನ ಬ್ಲ್ಯಾಕ್ ಮೇಲ್ ಮಾಡ್ಬೇಕತ್ತೀಯ ನೀನು? ನನಗೆಲ್ಲ ಗುರ್ತದೆ ವಿಜೇಂದ್ರ ಇವನ್ನ ಇವಂದು. ನನಗೇನು ಕ್ರಮ ತೊಗೊಂಡ್ರು ನಾವೇನು ಅನ್ಸೋದಿಲ್ಲ, ನಾವು ಗಟ್ಟಿಯಾಗಿ ನಾವು ಪ್ರಾಮಾಣಿಕ ಸಲುವಾಗಿ ಜ ರಾಜ್ಯದ ಜನರು ಲೂಟಿ ಮಾಡಿರು. ಒಂದು ಇಂಜೆಕ್ಷನ್ ಇದ್ರಾಗ ಕರೋನಾದಾಗ ಎಂಟುನೂರ ಐವತ್ತು ರೂಪಾಯಿ ಇದ್ದಿದ್ದು ಆ ಟೆಂಡರ್ ಕ್ಯಾನ್ಸಲ್ ಮಾಡಿ ಎರಡು ಇಪ್ಪತ್ನಾಲ್ಕು ತಾಸನಾಗ ಮತ್ತೊಬ್ರಿಗೆ ಕೊಡ್ತಾರೆ ಹದಿನೆಂಟುನೂರಕ್ಕೆ. ಮಾಸ್ಕು ನಲ್ವತ್ತೈದು ರೂಪಾಯಿ ಮಾಸ್ಕು ಐದುನೂರು ರೂಪಾಯಿ.
ಹತ್ತು ಸಾವಿರ ಬೆಡ್ಡಿಂದ ಇದು ಮಾಡಿದ್ರು ಒಂದು ಇದು ರೋಡಿಗೆ ಒಂದು ಪೇಷಂಟನ್ನು ಕು ಮಕ್ಕೋಲಿಲ್ಲ ಅಲ್ಲಿ ಕರೋನಾದ ಎಲ್ರಿ ನಮ್ಮ ತುಮಕೂರು ರೋಡ್ದು ಹತ್ತು ಸಾವಿರ ಬೆಡ್ಡಿಂದು ಆ ಬೆಡ್ಡು ಕಾಟು ಅದ್ರದ್ದೆಲ್ಲ ಖರೀದಿ ಮಾಡಿದ್ರೆ ಎರಡು ಬರ್ತಿದ್ದು, ಆದ್ರೆ ಬಾಡಿಗೆ ಕೊಟ್ಟರು ಅದನ್ನು. ಇದು ನೋಡ್ರಿ ನೀವು, ಇದನ್ನು ಇದೇ ಎಚ್ ಕೆ ಪಾಟೀಲ್ರಿಗೆ ಹೇಳ್ತಾರಲ್ಲ, ಏನು ನಮ್ಗೆ ಗೊತ್ತಿಲ್ಲ. ಇದೇ ಎಚ್ ಕೆ ಪಾಟೀಲ್ರು ಏನೇನು ಮಾತಾಡ್ಯಾರ ಸದನ ಸಮಿತಿಯೊಳಗೆ, ಇದೇ ರಾಮಲಿಂಗಾರೆಡ್ಡಿ ಚೇರ್ಮನ್ ಇದ್ದಾಗ ಏನೇನು ಆಬ್ಜೆಕ್ಷನ್ ಮಾಡ್ಯಾರ, ಅವರೇ ತನಿಖೆ ಮಾಡ್ಲಿಕ್ಕೆ ತಯಾರದಾರೇನು? ಅದಕ್ಕೆ ಇಂಥ ಭ್ರಷ್ಟನ ನಾವು ನಮ್ಮ ಅಧ್ಯಕ್ಷ ಒಪ್ಕೊಳಕ್ಕೆ ತಯಾರಿಲ್ಲ. ರಾಜಭವನ್ ಜೋಡ ಸಂಘರ್ಷಕ್ಕೆ ಕಾಂಗ್ರೆಸ್ನವರು ಉದ್ದೇಶಪೂರ್ವಕವಾಗಿ ಸಿದ್ದರಾಮಯ್ಯನವ್ರು ಮುಗಿಸ್ಬೇಕಂತೇಳಿ ಕಾಂಗ್ರೆಸ್ನವರು ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಮೊನ್ನೆ ಏನು ಕ್ಯಾಬಿನೆಟ್ ಮಾಡಿದ್ರು, ಅದು ಅಸಂವಿಧಾನಾತ್ಮಕ. ಉಪಮುಖ್ಯಮಂತ್ರಿಗೆ ಸಂವಿಧಾನದಲ್ಲಿ ಎಲ್ಲೂ ಅದನ್ನು ಸಂವಿಧಾನಾತ್ಮಕವಾಗಿ ಹುದ್ದೆ ಅಲ್ಲ, ಕೇವಲ ಅವರು ಕ್ಯಾಬಿನೆಟ್ ಮಿನಿಸ್ಟ್ರು. ಇದು ಭಾಳ ವಿಚಿತ್ರ ಅಂದ್ರೆ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಇಲ್ಲಾರ್ದನೇ ಕ್ಯಾಬಿನೆಟ್ ಆಗ್ತದೆ. ಕ್ಯಾಬಿನೆಟ್ನಲ್ಲಿ ರಾಜ್ಯಪಾಲರಿಗಿರುವಂಥ ಅಧಿಕಾರವನ್ನು ಇವರು ಕ್ವಶನ್ ಮಾಡ್ತಾರೆ, ಪ್ರಶ್ನೆ ಮಾಡ್ತಾರೆ. ರಾಜ್ಯಪಾಲರಿಗೆ ಭಾಳಷ್ಟು ಕಾನೂನು ತಜ್ಞರು ಏನು ಹೇಳ್ತಾರೆ, ರಾಜ್ಯಪಾಲರು ಯಾವುದೇ ರೀತಿ ಗುರುತರವಾದಂಥ ಆರೋಪ ಬಂದಾಗ ಅದನ್ನು ಕಾರಣ ಕೇಳುವಂಥದ್ದು ಅವ್ರ ಅಧಿಕಾರ ಇದೆ ಮಾನ್ಯ ರಾಜ್ಯಪಾಲರಿಗೆ. ಅದನ್ನು ಕಾನೂನುಬದ್ಧವಾಗಿ ಮಾನ್ಯ ರಾಜ್ಯಪಾಲರು ಸ ಮುಖ್ಯಮಂತ್ರಿಗಳಿಗೆ ಕೇಳಿದ್ದಾರೆ. ಮುಖ್ಯಮಂತ್ರಿಗಳು ಅದಕ್ಕೆ ಏನೇನು ಸ ಏನು ಯಾವುದೇ ರೀತಿ ಕ್ರಮ ತಗೋಬಾರ್ದು ಅನ್ನೋವಂಥದ್ದು ಏನು ನೀವು ಇವತ್ತು ಏನು ಹೇಳಕತ್ತಿರಲ್ಲ, ಇದು ಕಾಂಗ್ರೆಸ್ನ ವ್ಯವಸ್ಥಿತವಾಗಿ ಸಿದ್ದರಾಮಯ್ಯನವ್ರನ್ನ ಬಲಿಪಶು ಮಾಡಲಿಕ್ಕೆ ಹಾಕಿದಂಥ ಪ್ಲ್ಯಾನು ಅದು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿಕ್ಕೆ. ಈ ಸಿದ್ದರಾಮಯ್ಯನವ್ರನ್ನೇ ಟಾರ್ಗೆಟ್ ಮಾಡ್ಲಕತ್ತಾನಲ್ಲ ವಿಜೇಂದ್ರ, ಯಾವಾಗಲೂ ನಾಗರ ಹಾವಿಗೆ ಹಾಲು ಹಾಕಿದ್ರೆ ಅದು ವಿಷಾನೇ. ಇದೇ ಸಿದ್ದರಾಮಯ್ಯನವರು ಶಿಕಾರಿಪುರದಲ್ಲಿ ಅತ್ಯಂತ ವೀಕ್ ಕ್ಯಾಂಡಿಡೇಟ್, ಒಬ್ಬ ಹಾಲಮತ ಸಮಾಜದ ವೀಕ್ ಕ್ಯಾಂಡಿಡೇಟ್ ಹಾಕಿ ವಿಜಯೇಂದ್ರ ಗೆಲ್ಲಲಿಕ್ಕೆ ಕಾರಣ ಸಿದ್ದರಾಮಯ್ಯ. ಸಿದ್ದರಾಮಯ್ಯನವರು ವರ್ಣಾದಲ್ಲಿ ಗೆಲ್ಲಲಿಕ್ಕೆ ಕಾರಣ ಯಡಿಯೂರಪ್ಪ ಸಂಧಾನ. ಇವರಿಬ್ಬರು ಕುಡ್ಕೊಂಡು ಆಟ ಆಡಿದ್ರು. ಅವಾಗ ವಿಜಯೇಂದ್ರ ವಿರುದ್ಧ ವೀಕ್ ಕ್ಯಾಂಡಿಡೇಟ್ ಕಾಂಗ್ರೆಸ್ನವ್ರು ಹಾಕಿದ್ರು. ಒಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇದ್ದ ನಾಗರಾಜಗೌಡ ಅಂತೇಳಿ, ಆ ಪಕ್ಷೇತರ ನಿಂತು ಎಪ್ಪತ್ತೆಂಟು ಸಾವಿರ ಹೊಟ್ಟು ತೊಗೊಂಡ. ಅಧಿಕೃತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಏಳು ಸಾವಿರ ತೊಗೊಂಡ. ಇದು ಅಡ್ಜಸ್ಟ್ಮೆಂಟ್ ಅಲ್ಲೇನದು? ಇಲ್ಲಿ ವರ್ಣದಾಗ ನಮ್ಮ ಸೋ ಸೋಮಣ್ಣವ್ರು ಸೋಲಿಸ್ಲಿಕ್ಕೆ ಎರಡು ಕಡೆ ನಿಲ್ಲಿಸಿ ಎರಡು ಕಡೆನೂ ಯಡಿಯೂರಪ್ಪನ ಚೇಲಾಗಳು ಎಲ್ಲ ಕೂಡಿ ಅಲ್ಲಿ ಹಣ ಹಂಚಿ ಸೋಮಣ್ಣ ಸೋಲಿಕ್ಕೆ ಕಾರಣರಾದರು. ಯಾರು? ಯಡಿಯೂರಪ್ಪ ಗ್ಯಾಂಗು. ಇವರಿಬ್ಬರು ಒಪ್ಪಂದ. ಈಗ ಅದೇ ನಾಗರಹಾವು ಅಂದ್ರೆ ವಿಜಯೇಂದ್ರ ಸಿದ್ದರಾಮಯ್ಯನವ್ರ ಬೆನ್ನ ಅಂತ ಅಂದ್ರೆ ಸಿದ್ದರಾಮಯ್ಯವ್ರ ನಾ ಕಿವಿ ಮಾತು ಹೇಳೋದೇನಂದ್ರೆ, ನೀವು ಮಾಡಿದ ಉಪಕಾರವನ್ನು ವಿಜಯೇಂದ್ರ ಸರಿಯಾಗಿ ತೀರ್ಸ್ಯಾನೆ. ಅದಕ್ಕೆ ನಿಮಗೇನಾದ್ರು ಸಿದ್ದರಾಮಯ್ಯನವ್ರೆ ನಿಮ್ಮಲ್ಲಿ ಏನಾದ್ರು ಒಂದು ರೀತಿ ದಮ್ಮ ತಾಕತ್ತತ್ ನೀವು ಎಲ್ಲರಿಗೆ ಪ್ರಶ್ನೆ ಮಾಡ್ತಿರಲ್ಲ, ನೀವು ಇದ್ರ ಎಲ್ಲ ತನಿಖೆ ಮಾಡಿಸ್ರಿ ವಿಜಯೇಂದ್ರನ. ವಿಜಯೇಂದ್ರ ಕರೋನಾದಾಗ ಎಟ್ಟಾಗೈತೆ ಅನ್ನೋದಂತ ಹೇಳಿ ಮಾವಾಗೆ ಹೇಳೀನಿ. ನನಗೆ ಆಕೆ ಆಯ್ಕೆ ಮಾಡೋದವರು ಲೋಕಸಭೆ ಚುನಾವಣೆಯವ್ರಿಗೆ ಏನೋ ಮಾತಾಡಬೇಡ ಅಂತಿದ್ರು, ಸುಮ್ಮಿದ್ದೆ. ಈಗ ಮತ್ತೆ ಇವನ ನೇತೃತ್ವದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಹೈಕಮಾಂಡದವ್ರು ಹೇಳ್ತಾರಂದ್ರೆ ಮತ್ತು ನಾವು ಈ ವಿಜಯೇಂದ್ರ ನೇತೃತ್ವದಾಗ ನಾವು ಹೋಗ್ಲಾಕ ತಯಾರಿಲ್ಲ. ವಿಜಯೇಂದ್ರನ ತಕ್ಷಣ ವಜಾ ಮಾಡಬೇಕು. ಖರೆ ಅಂದ್ರೆ ಹೈಕಮಾಂಡದವ್ರು ಮಾಡಿದಂಥ ಭ್ರಷ್ಟಾಚಾರ ಹಗರಣಗಳು ಇಟ್ಟದಾವು. ಇದನ್ನ ಬಿಟ್ಟು ನೀವು ಪಾಪ ಕುಮಾರಸ್ವಾಮಿ ಅವ್ರಿಗೆ ಫೋರ್ಸ್ ಮಾಡಿ ಅವ್ರಿಗೆ ಒತ್ತಾಯ ಮಾಡಿ ಅವ್ರ ಕಡೆ ಉದ್ಘಾಟನೆ ಮಾಡಿಸಿರಿ. ಇದೇನು ನಡೆದದ ಒಟ್ಟಾರೆ? ನಾವು ಭ್ರಷ್ಟಾಚಾರದ ವಿರುದ್ಧ ನಮ್ಮ ಪಕ್ಷದವ್ರು ಮಾಡಿದ್ರು ತಪ್ಪೇ, ಕಾಂಗ್ರೆಸ್ನವ್ರು ಮಾಡಿದ್ರು ತಪ್ಪೇ, ಜೆ ಡಿ ಎಸ್ನವ್ರು ಮಾಡಿದ್ರು ತಪ್ಪೇ. ಅಂದ್ರೆ ಇದನ್ನೇನೋ ಸುಮ್ಮ ಹೀರೋ ಯಡಿಯೂರಪ್ಪಂದೇನು ಒಂದು ನನ್ನ ಮಗನ ಕಡೆಯಿಂದ ಪಾದಯಾತ್ರೆ ಮಾಡಿಸಿ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಗಟ್ಟಿ ಮಾಡ್ಲಿಕ್ಕೆ ಆ ಯಾವ ಅರ್ಹತೆಯೇ ಇಲ್ಲ. ಇಂಥ ಭ್ರಷ್ಟಾಚಾರ ಯಾರು ತನಿಖೆ ಮಾಡಲಿ. ಸಿದ್ದರಾಮಯ್ಯ ದಮ್ ಇದ್ದರೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಆ ಫೈಲ್ಗಳಿಗೆ ಯಾರು ಮಾಡಿದ್ರು ಬರೋದಿಲ್ಲ. ನಾವಂತೂ ಗಟ್ಟಿಯಾಗಿದ್ದೀವಿ. ಹಿಂಗೆಲ್ಲ ಇವ್ರು ನಾವು ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡೋರೆ. ನಾವು ಯಡಿಯೂರಪ್ಪ ಮಾಡಿದ್ರು ಮಾಡೋರೆ, ವಿಜಯೇಂದ್ರ ಮಾಡಿದ್ರು ಮಾಡವ್ರೆ, ಅಶೋಕ್ ಮಾಡಿದ್ರು ಮಾಡವ್ರೆ. ನೀವೆಲ್ಲ ವಿಧಾನಸಭೆ ಒಳಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೋತೀರಿ, ನಮ್ಮ ಮುಂದೆ ಸಹಿ ಮಾಡಿಸೋತೀರಿ. ನೀವು ಒಳಗೆ B S meeting business advisory committee ಅಂತ ಇರ್ತದೆ, ಅಲ್ಲಿ ಹೋಗಿ ಅಲ್ಲಿ ಸೋತ್ಕೊಂಡಿರ್ತೀರ ಅವ್ರ. ನೀವೇ ಡೈರೆಕ್ಷನ್ ಕೊಡ್ತೀರಿ. ಏನು ಡೈರೆಕ್ಷನ್ ಕೊಡ್ತೀರಿ ವಿಜೇಂದ್ರ ಸರ್? ನೀವು ಎಲ್ಲ ಬಿಲ್ಗಳು ಪಾಸ್ ಮಾಡ್ಕೋರಿ, ನಾವು ಧರಣಿ ಕುಂಡಿರ್ತೀವಿ, ಅಡ್ಜರ್ನ್ ಮಾಡಿರಿ. ನೀವು ಬಿ ಎಸ್ ಸಿ ಮೀಟಿಂಗ್ನಾಗ ಮಾತಾಡೋದು ಅಂದ್ರೆ ರಾಜ್ಯದ ಮೂಲ ಬಿ ಜೆ ಪಿ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು ಏನು ತಮ್ಮ ಪ್ರಾಣ ಕೊಡ್ಲಾಕತ್ತಾರೆ ಇವತ್ತು. ಇವತ್ತು ಹಿಂದೂ ಕಾರ್ಯಕರ್ತರ ಮೇಲೆ ದೊಡ್ಡ ದಬ್ಬಾಳಿಕೆ ಆಗ್ಲಕತ್ತದೆ, ಸುಮ್ಮ ಸುಮ್ಮನೆ ಕೇಸ್ ಹಾಕ್ಲಕತ್ತಾರೆ. ಇವತ್ತು ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಭಯಪಟ್ಟು ಹೊರಗೆ ಬರೋ ಪರಿಸ್ಥಿತಿ ಇಲ್ಲ. ನೀವಿದ್ರೆ ಅಲ್ಲಿ ಹಲ್ಕಿಸ್ಕೋತ ಅವ್ರ ದೊಡ್ಡ ನಿಮ್ಮ ಕೆಲಸ ಅವ್ರು ಮಾಡ್ಕೋತೀರಿ. ನಾನಂತೂ ಎಲ್ಲಿ ಹೋಗಿಲ್ಲ. ನಾ ಸಿದ್ದರಾಮಯ್ಯನವ್ರ ಮುಖ ಬರೇ ವಿಧಾನಸಭಾದಾಗ ಅಟ್ಟೆ ನೋಡೀನಿ. ಅದನ್ನು ಬಿಟ್ಟು ಹೊರಗೆ ಅವ್ರ ಮನೆಗೆ ಹೋಗಿ ಮುಂಜಾನೆ ಸಹಿ ಮಾಡಿಸ್ಕೊಂಡು ರಾತ್ರಿ ಡಿ ಕೆ ಶಿವಕುಮಾರ್ ಮನ್ಯಾಗ ಹೋಗಿ ಪಾರ್ಟಿ ಮಾಡಿ ನಾಳೆ ಏನು ಸ್ಟೇಟ್ಮೆಂಟ್ ನೀವು ಕೊಡಬೇಕು, ನಾವು ಎಲ್ಲ ಅಡ್ಜಸ್ಟ್ಮೆಂಟ್ ಇದು. ನೀವು ನನಗೆ ಬಾಯಿಗೆ ಬೈದಂಗೆ ಬೈರಿ, ಏಕವಚನದಲ್ಲಿ ಬೈರಿ. ಮೊನ್ನೆ ನಾ ಹೇಳಿಬಿಟ್ಟಿಲ್ಲ, ನನ್ನ ಬಳಿ ವಿಡಿಯೋ ಇಟ್ಟೀನಿ.
ಈ ಡಿ ಕೆ ಸು ನಾನು ಅಂತ ವಿಜಯೇಂದ್ರನಾಗ ಹಲ್ಕ ಸಿಡಿಗಳು ಇಡುವುದಿಲ್ಲ ನಾನು. ಇವ್ರು ಸಹಿ ಮಾಡಿಸ್ಕೊಂಡಿದ್ದು, ಅವನ ಜೊತೆ ಹಲ್ಟಿ ಹೊಡಿದ್ದು ಎಲ್ಲ ನಾನು ಫೋಟೋ ವಿಡಿಯೋ ತೆಗೆದಿಟ್ಟಿನಿ.
ಹೈಕಮಾಂಡ್ ಏನು ಹೇಳುತ್ತೆ?
ಹೈಕಮಾಂಡದವ್ರು ನೋಡ್ಬೇಕು, ಹೈಕಮಾಂಡ್ದವ್ರು ವಿಚಾರ ಮಾಡ್ಬೇಕ್ರಿ. ಹೈಕಮಾಂಡ್ದವ್ರು ಹಿಂಗೆ ಬಿಟ್ರೆ ಭ್ರಷ್ಟಾಚಾರ ಎಲ್ಲಿ ಯತ್ನಾಳ್ ಪಕ್ಷ ವಿರೋಧಿಗೆ ಮಾತಾಡೋಣ ಹೊರಗೆ ಹಾಕ್ರಿ. ನಾ ಹೇಳ್ತೇನೆ ರೀ ರಾಜ್ಯದ ಜನರಿಗೆ, ಭ್ರಷ್ಟಾಚಾರ ಬಗ್ಗೆ ಮಾತಾಡ್ಲಕತ್ತೀನಿ, ಅದಕ್ಕೆ ನನಗೆ ಹೊರ ಅದಾರ ಮಾಡಿರಿ ಒಂದು. ನಿಮ್ಗೆ ವಿಜಯೇಂದ್ರ ಇಡೀ ಯಡಿಯೂರಪ್ಪ ಕುಟುಂಬನೇ ಬೇಕಾಗಿತ್ತಂದ್ರೆ ಯತ್ನಾಳ್ ಮ್ಯಾಗ ಕ್ರಮ ತಗೋರಿ.
ಸರ್, ಅಸಮಾಧಾನಿತರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಿದೆ.
ಭ್ರಷ್ಟಾಚಾರ ಬರೇ ಅವರೇ ಮಾಡ್ಯಾರ್ತದ ಹೇಳುವಲ್ಲ, ವಿಜಯೇಂದ್ರ ಏನೇನೋ ಕರೋನಾದಾಗ ಎಟ್ಟು ಮಾಡ್ಯಾರ ಅದನ್ನು ತೆಗಿಲಿ ಹೊರಗೆ. ಭ್ರಷ್ಟಾಚಾರ ಮಾಡಿದವರೇ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಿದ್ರೆ ಅದಕ್ಕೇನೂ ಮಹತ್ವ ಇಲ್ಲ. ಮತ್ತು ಯಡಿಯೂರಪ್ಪನವ್ರಿಗೆ ಇಳಿಸ್ಲಕ್ಕೆ ಕಾರಣ ಯಾರು? ವಿಜಯೇಂದ್ರ. ಎದಕ್ಕಪ್ಪ ಅಂದ್ರೆ ಭ್ರಷ್ಟಾಚಾರ ಮಾಡಿದರು ವಿಜಯೇಂದ್ರ ಎಲ್ಲ ಹಸ್ತಕ್ಷೇಪ ಮಾಡ್ಯಾನ. ನಿನ್ನೆ ಡಿ ಕೆ ಶಿವಕುಮಾರ್ ಸ್ವಾಮಿ ಏನು ಡಿ ಕೆ ಶಿವಕುಮಾರ್ ಏಕಚಂದ ಗಂಡಸ್ಥಾನ ಪಂಡಸ್ಥಾನ ಮಾತಾಡ್ಯಾನ. ಇವೆಲ್ಲ ಸುಮ್ಮನೆ ನಾಟಕೀಯ. ನೀವು ನನಗೆ ಬೈರಿ ಸರ, ನೀವು ಬೈಲಾರ್ದನ್ನ ನಾವು ಅಡ್ಜಸ್ಟ್ಮೆಂಟ್ ಅಂತೇಳಿ ಗೊತ್ತಾಗ್ಬಿಡ್ತದೆ. ಅದಕ್ಕೆ ಅವನು ಬಾಯಿಗೆ ಬಂದಂಗೆ ಬೈದಾರೆ. ಅವ್ರು ದೊಡ್ಡವರು ಹಿರಿಯರು, ನಾ ಏನೂ ಅವ್ರ ಬಗ್ಗೆ ಮಾತಾಡೋದಿಲ್ಲ. ಇವ್ರು ಹೇಳೋದು ಅಡ್ಜಸ್ಟ್ಮೆಂಟ್ ಡಿ ಕೆ ಶಿವಕುಮಾರ್ ವಿಜೇಂದ್ರ ಇದ್ದಿದ್ದು ಎಷ್ಟು ಸತ್ಯ ಅದ ಅಷ್ಟು ಸತ್ಯನೇ ಐತಿ, ಅದರಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಸುಮ್ಮನೆ ನಾಟಕೀಯ ಇದು ಐತಿ, ತನಿಖೆ ಎಲ್ಲ ಆಗಬೇಕು. ಸಿದ್ದರಾಮಯ್ಯನವ್ರಿಗೂ ತಾಕತ್ತು ದಮ್ಮಿದ್ರೆ ಕರೋನಾದಾಗ ಎಷ್ಟು ಅವ್ಯವಹಾರ ಆಗಿದೆ ವರದಿ ಇದೆ. ಎಚ್ ಕೆ ಪಾಟೀಲರು ರಾಮಲಿಂಗಾರೆಡ್ಡಿಯವರು ವರದಿ ಕೊಟ್ಟಾರೆ. ಎಷ್ಟು ಬಡವರ ರೊಕ್ಕ ತಿಂದಾರ, ಮಾಸ್ಕ್ದಾಗ ಎಷ್ಟು ತಿಂದಾರೆ, ಎಲ್ಲನೂ ತನಿಖೆ ಆಗಲಿ. ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡ್ಲಕತ್ತಾರಲ್ಲ, ಎಲ್ಲ ಭ್ರಷ್ಟಾಚಾರ ವಿರುದ್ಧನೂ ತನಿಖೆ ಆಗ್ಬೇಕು. ಅದು ಯಾವುದೇ ಇವತ್ತು ಹೇಳ್ತಾರ ಇದರಲ್ಲಿ ನಾವು ವಾಲ್ಮೀಕಿದು ತೆಗೆದುಕೊಳ್ಳಿ, ಅವ್ರೇನು ಹೇಳ್ತಾರೆ, ನಿಮ್ಮದು ಬೋವಿ ಇದರಲ್ಲಿ ಹಗರಣ ಆಗಿದೆ, ತಾಂಡ ಅಭಿವೃದ್ಧಿ ನಿಗಮದಾಗ ಹಗರಣ ಆಗಿದೆ, ತೆಗೀರಪ್ಪ. ಹಂಗಾದ್ರೆ ಎಲ್ಲರದು ತೊ ತುಡುಗರ್ದು ಎಲ್ಲರದು ಒಮ್ಮೆ ಹೊರಗೆ ಬರಲಿ. ಸುಮ್ಮನೆ ಏನಾಗ್ಬಿಟ್ಟದಂದ್ರೆ ಈ ಇವರು ಭ್ರಷ್ಟರು ಅವರು ಭ್ರಷ್ಟರು ಇಬ್ಬರು ಕೂಡಿ ನಾಟಕ ಮಾಡ್ಕೊಟ್ಟು ಹೋಗೋದು ಬೇಡ. ನಾ ಹೈಕಮಾಂಡಕ್ಕೂ ಹೇಳ್ತೇನೆ, ಇಂಥ ಭ್ರಷ್ಟ ಕುಟುಂಬವನ್ನು ಬಿ ಜೆ ಪಿ ಅಧ್ಯಕ್ಷರಾಗಿ ಮುಂದುವರ್ಸಬೇಕಾ? ಹಾಗಾದ್ರೆ ನರೇಂದ್ರ ಮೋದಿಯವರು ಇವತ್ತೇನು ದೇಶದ ಜನರಿಗೆ ಏನು ಹೇಳ್ತಾರೆ, ವಂಶವಾದ ಭ್ರಷ್ಟಾಚಾರ ನಾವು ಒಪ್ಪುವುದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಭ್ರಷ್ಟಾಚಾರನೇ ನರೇ ಯಾರು ವಿಜಯೇಂದ್ರ ಅದಾನೆ, ವಿಜಯೇಂದ್ರ ಭ್ರಷ್ಟಾಚಾರ ಹೊರಗೆ ಹಾಕಲಿ. ಸಿದ್ದರಾಮಯ್ಯಗೆ ದಮ್ಮು ತಾಕತ್ತು ಡಿ ಕೆ ಶಿವಕುಮಾರ್ಗಿದ್ರೆ. ಸುಮ್ಮನೆ ನನ್ನ ಮುಂದೆನೇ ಡಿ ಕೆ ಶಿವಕುಮಾರ್ ಬಳಿ ಇಟ್ಟು ಫೈಲನ್ನು ವಿಜಯೇಂದ್ರ ಸಹಿ ಮಾಡಿಸ್ಕೋತ ನಾವು ಧರಣಿ ಕೂತೀವಿ ಬಾವಿಯೊಳಗೆ. ಒಬ್ಬ ರಾಜ್ಯಾಧ್ಯಕ್ಷ ಅದಾವ, ಧರಣಿ ಕೂತಾಗ ವಿರೋಧ ಪಕ್ಷದ ನಾ ನಾವೇನಿದೀವಿ ಅದ್ರಾಗ ರಾಜ್ಯಾಧ್ಯಕ್ಷ ಪ್ರತಿಪಕ್ಷದ ನಾಯಕ ಎಂದೂ ಆಡಳಿತ ಇದ್ರ ಕಡೆ ಹೋಗಬಾರ್ದು. ಧರಣಿ ಇದ್ದಾಗ ಯಾರೇ ಶಾಸಕರು ಏನಿರ್ತಾರೆ ಪಾಪ ನಿಂತಿರ್ತಾರೆ. ಇವ್ರು ಹೋಗಿ ಅಲ್ಲಿ ಇಪ್ಪತ್ತು ಅರ್ಧ ತಾಸುಗಟ್ಟಲೆ ಡಿ ಕೆ ಶಿವಕುಮಾರ್ ಹಲ್ಟಿ ಹೊಡಿತಾರೆ. ಅವ್ನು ತಕ್ಷಣ ಮಂಜೂರಿಸಿದೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಸಹಿ ಮಾಡ್ತಾರೆ. ನಿನ್ನೆ ಎದ್ರ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಇವ್ರ ಅಪ್ಪನ ಇದು ಐತಿ, ಇವ್ರದ್ದು ಅದನ್ನು ತೆಗಿತೀನಿ ತೆಗಿತೀನಿ, ನಿಂದು ಏನೈತಿ ಅವ್ರದ್ದು ಏನೈತಿ ಎಲ್ಲನೂ ತೆಗೀರಿ, ರಾಜ್ಯದ ಜನರು ಗುರ್ತಾಯಿಲ್ಲ. ನೀವಿಬ್ಬರು ಭ್ರಷ್ಟರಿದ್ದೀರಿ, ವಿಜೇಂದ್ರನು ಭ್ರಷ್ಟ ಅದಾನ, ಡಿ ಕೆ ಶಿವಕುಮಾರ್ ಭ್ರಷ್ಟ ಅದ. ನಿಮ್ಮೆಲ್ಲ ಉದ್ಯೋಗದ ಇಬ್ಬರು ಕೂಡಿ ನೀವು ಬಿಸ್ನೆಸ್ಸು ಮಾಡ್ತೀರಿ, ಇಲ್ಲಿ ಎರಡು ರಾಜಕೀಯ ಪಕ್ಷದ ನೇತೃತ್ವ ತಗೋತೀರಿ, ಅಧ್ಯಕ್ಷರಾಗಿರಿ, ನಿಮ್ಗೇನು ನೈತಿಕತೆ ಇದೆ? ಯಡಿಯೂರಪ್ಪ ಅಂತರೂ ಖರೆ ನಿಜವಾಗಿ ಯಡಿಯೂರಪ್ಪ ಯಾವುದೇ ಪಕ್ಷದ ವೇದಿಕೆಗೆ ಬರಬಾರ್ದು. ಅವ್ರ ಮ್ಯಾಗ ಗಂಭೀರ ಆರೋಪ ಇದೆ, ಪ್ರಕರಣ ಇವತ್ತು ಕೋರ್ಟ್ ಮುಂದಿದೆ. ಇವತ್ತು ಪಾರ್ಟಿ ಹೇಳಬೇಕು, ಈಗ ಯಾವುದೇ ಪಕ್ಷದ ವೇದಿಕೆಗೆ ನೀವು ಬರಬಾರ್ದಂತೇಳಿ. ಯಡಿಯೂರಪ್ಪಗೆ ನೈತಿಕ ಹಕ್ಕೇ ಇಲ್ಲ ಬರಲಿಕ್ಕೆ. ಬಂದು ಅಲ್ಲಿ ಭಾಷಣ ಮಾಡ್ತಾರೆ, ತಕ್ಷಣ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕಂತ, ಮೈಸೂರು ಮುಟ್ಟಿದ್ರಾಗ ರಾಜೀನಾಮೆ ಕೊಡ್ಬೇಕಂತ. ನಿಮ್ಮ ಹಗರಣಗಳು ಏಟದ ಮೊದಲು ನೋಡ್ಕೋರಿ. ನಾ ಹೈಕಮಾಂಡಿಗೆ ಕೇಳ್ತೀನಿ, ಭ್ರಷ್ಟಾಚಾರ ಮಾಡೋರನ್ನ ರಕ್ಷಣೆ ಮಾಡ್ತಿರೋ ಅಥವಾ ಅವ್ರ ಮ್ಯಾಗ ಕ್ರಮ ತಗೋತಿರೋ? ಇದು ಹೋರಾಟ ಏನಿದೆ, ವಾಲ್ಮೀಕಿ ಮುಖ್ಯಮಂತ್ರಿಗಳೇ ವಿಧಾನಸಭೆಯಲ್ಲಿ ಒಪ್ಕೊಂಡಾರೆ ಎಂಬತ್ತೈದು ಕೋಟಿನೂ ಆಗಿದೆ, ನೂರ ಎಂಬತ್ತೇಳು ಕೋಟಿ ಒಳಗೆ ಎಂಬತ್ತೈದು ಕೋಟಿ ಆಗಿದೆ. ಒಪ್ಕೊಂಡ ಮ್ಯಾಗ ಬಿ ಜೆ ಪಿಯವರು ವಾಲ್ಮೀಕಿ ಬಗ್ಗೆ ಯಾಕೆ ಮೌನ ಅದಾರೆ ನಮ್ಮ ಪಕ್ಷದವರು? ಯಾಕಂದ್ರೆ ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಅಕ್ರಮ ಮಾಡಿ ಅದು ಹಣ ರಾಯಬರೇಲಿ ಎಲೆಕ್ಷನ್ಗೆ ಹೋಗಿದೆ, ತೆಲಂಗಾಣ ಎಲೆಕ್ಷನ್ಗೆ ಹೋಗಿದೆ, ಬಳ್ಳಾರಿ ಲೋಕಸಭೆ ಎಲೆಕ್ಷನ್ಗೆ ಹೋಗಿದೆ. ಪ್ರದೇಶ ಕೆ ಪಿ ಸಿ ಸಿ ಅಧ್ಯಕ್ಷನ ಮಾತು ಕೇಳಿ ಅದರ ಮಂತ್ರಿ ನಾಗೇಂದ್ರ ಮತ್ತು ಅದರದ ನಿಗಮದ ಅಧ್ಯಕ್ಷ ಇಬ್ಬರು ಕೂಡಿ ಭ್ರಷ್ಟಾಚಾರ ಮಾಡ್ಯಾರ. ಕೇವಲ ನಾಗೇಂದ್ರ ಒಬ್ಬರೇ ಮಾಡಿಲ್ಲ, ನಿಗಮದ ಅಧ್ಯಕ್ಷ ಮಾಡಿಲ್ಲ, ಎಮ್ ಡಿ ಮಾಡ್ಯಾರ. ಎಲ್ಲದರ ಹಿಂದೆ ಕೆ ಪಿ ಸಿ ಸಿ ಅಧ್ಯಕ್ಷ ಇದ್ದಾರೆ, ರಾಹುಲ್ ಗಾಂಧಿ ಇದು ಡೈರೆಕ್ಷನ್ ಇದೆ, ಅದನ್ನು ಮುಚ್ಚಿಡ್ತಾ ಇದ್ದಾರೆ. ಅದ್ರ ಬಗ್ಗೆ ಇವತ್ತು ವಾಲ್ಮೀಕಿ ಆದಂಥ ದೊಡ್ಡ ಹಗರಣ ಅದು. ನೂರ ಎಂಬತ್ತೇಳು ಕೋಟಿ ರೂಪಾಯಿ ನಾವು ವಿಧಾನಸಭೆದಾಗ ಹೇಳೀನಿ. ಒಂದು ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ರೆ ಆ ಕುಟುಂಬ ಒಂದು ಉದ್ಯೋಗ ಮಾಡ್ಕೊಂಡು ಜೀವನ ಮಾಡ್ತಿತ್ತು. ಎಷ್ಟು ಹದಿನೆಂಟು ಸಾವಿರ ಕುಟುಂಬಗಳಿಗೆ ಒಂದು ಲಕ್ಷ ರೂಪಾಯಿ ಹೋಗ್ತಿತ್ತು, ಒಂದು ನೂರ ಎಂಬತ್ತೇಳು ಕೋಟಿ. ಅದನ್ನು ಬಿಡ್ತಾರೆ. ಇದು ಮೈಸೂರು ಹಗರಣ ಅಂತಾರೆ. ಮೈಸೂರು ಹಗರಣದಾಗ ಯಡಿಯೂರಪ್ಪ ಅವ್ರ ತಂಗಿ ಮಕ್ಕಳಿಗೆ ಎಷ್ಟು ಸೈಟ್ ಅಲಾಟ್ಮೆಂಟ್ ಆಗ್ಯಾವ. ಇವರು ಒಬ್ಬ ಶಿಷ್ಯ ಇದ್ದ ರಾಜೀವ್ ಅಂತೇಳಿ, ಅವ ಯಾಕೆ ಬ ಕಾಂಗ್ರೆಸ್ಸಿಗೆ ಹೋದ ಲೋಕಸಭೆ ಎಲೆಕ್ಷನ್ದಲ್ಲಿ? ಇವಕ್ಕೆಲ್ಲ ಉತ್ತರ ಹೇಳಿ ಇವರು ಪಾದಯಾತ್ರೆ ನೇತೃತ್ವ ತಗೊಳ್ಳಿ.
ಸರ್, ಈಗ ರಾಜಭವನ ಸಂಘರ್ಷಕ್ಕೆ.